ಗುರುವಿಗೆ ಶರಣು, ಸದ್ಗುರುವಿಗೆ ಶರಣು. ಪ್ರಥಮದಲ್ಲಿ ನಮ್ಮ ಗುರುಗಳ ಪಾದಕ್ಕೆ ಶರಣ ಶರಣ ಎಂದು ತಿಳಿಸುತ್ತಾ, ಹಾಗೂ ಈ ವೀಕ್ಷಣೆ ಮಾಡ್ತಕ್ಕಂಥ ಯೂಟ್ಯೂಬ್ನಲ್ಲಿ ಇರ್ತಕ್ಕಂಥ ಎಲ್ಲ ಆತ್ಮಗಳಿಗೆ ಶರಣ ಶರಣಾರ್ಥಿ ಎಂದು ಹೇಳುತ್ತಾ, ಹಾಗೂ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ನಿಮ್ಮೆಲ್ಲರಿಗೆ ಅನುಭವ ನೀಡಲು ಬಂದಿರತಕ್ಕಂಥ ಶರಣ ಶ್ರೀ aadyatma ಚಿಂತಕರಾದ ಅಮರಗುಂಡಪ್ಪ ಹೂಗಾರು ಉಲ್ಲೂರು ಅವರ ಶರಣರಲ್ಲಿ ಶರಣ ಶರಣಾರ್ಥಿ ಅಂತ ತಿಳಿಸುತ್ತಾ, ಶರಣರು ಒಂದು ಮಾತು ಹೇಳ್ತಾರೆ, ಕಂಡುದದ ಹಿಡಿಯಲಲ್ಲದೆ ಕಾಣದುದ ಸಿಕ್ಕಿದೆಂಬ ಬಳಲಿಕೆ ನೋಡ, ಕಂಡುದದೇನೆ ಕಂಡು ಗುರುಪಾದ ಹಿಡಿದಲ್ಲಿ ಕಾಣಬಾರದು ಕಾಣಬಹುದು ಗುಹೇಶ್ವರ ಅಂತ.
ಶರಣ ಶರಣ. ಹ್ಮ್ ಹ್ಮ್ ಹೌದು.
ಕಂಡುದದ ಹಿಡಿಯಲಲ್ಲದೆ ಕಾಣದು ಸಿಕ್ಕಿದೆಂಬ ಬಳಲಿಕೆ ನೋಡ.
ಹ್ಮ್
ಅಂದ್ರೆ ಕಂಡದ್ದ ಚೆನ್ನಾಗಿ ಅರ್ಥ ಮಾಡ್ಕೊಳಕಿಲ್ಲ ನಾವು, ಕಾಂಡದ್ದು ಕೊಂಡಾಡಕತ್ತೀವಿ ಅಂತ.
ಹೌದು.
ಅದರಂತೆ ಸಿಕ್ಕೈತೆ ಸಿಕ್ತೆ ಸಿಕ್ತೆ ಅಂದ್ರೆ ಬಳಲಿಕೆ. ಮತ್ತು ಕಂಡದನ್ನೇ ಕಂಡು ಅಂದ್ರೆ ಲೌಕಿಕದೊಳಗೆ ನಾವು ಹೆಂಗದೀವಿ ಅದರೊಳಗೆ ಗುರುಪಾದ ಹಿಡಿಬೇಕಂತ.
ಹ್ಮ್
ಗುರುಪಾದ ಅಂದ್ರೆ ಅಹಂಕಾರ ರಹಿತವಾಗಿರ್ತಕ್ಕಂಥ ಮನಸ್ಸು, ಸನ್ನಡತೆಯಿಂದ ನಡೀತಕ್ಕಂಥ ಭಾವ. ಹಂಗಿದ್ನಪ್ಪ ಅಂದ್ರೆ ಕಾಣಬಾರ್ದದು ಕಾಣಬಹುದು ಅಂತ ಹೇಳ್ತಾರೆ ಅವರು.
ಹ್ಮ್ ಹ್ಮ್
ಅದರಂತೆ ವಿಶೇಷವಾಗಿ ಇವತ್ತು ನಮ್ಮ ನಿಮ್ಮೆಲ್ಲರಿಗೆ ಜ್ಞಾನವನ್ನು ನೀಡಲು ಬಂದಿದ್ದಾರೆ. ಅವರಿಗೆ ಅನುಮತಿ ಮಾಡಿಕೊಡೋಣ. ಶರಣ ಶರಣಾರ್ಥಿ.
ಶರಣ ಬಂಧುಗಳೇ, ತಮ್ಮೆಲ್ಲರ ಪವಿತ್ರಾತ್ಮಿಕ ನಾನು ಪ್ರಪ್ರಥಮದಲ್ಲಿ ಶರಣಾರ್ಥಿಗಳನ್ನು ಸಮರ್ಪಿಸುತ್ತಾ, ನಮ್ಮ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಅಥವಾ ಅನುಭಾವಿಗಳಾಗಿರ್ತಕ್ಕಂಥ ನಾಗಪ್ಪ ಹೂವಿನಬಾಯಿ ತುರುವಾಳ ಇವರಿಗೂ ಕೂಡ ನಾನು ಶರಣಾರ್ಥಿಗಳನ್ನು ಸಲ್ಲಿಸುವೆ. ಶರಣ ಬಂಧುಗಳೇ, ಆಧ್ಯಾತ್ಮಿಕ ಒಂದು ಕ್ಷೇತ್ರದಲ್ಲಿ ನಾವು ಒಂದು ಪೂರ್ಣತ್ವ ಹೊಂದಬೇಕಾದ್ರೆ ಅಥವಾ ತುಟ್ಟ ತುದಿಗೆ ಒಂದು ಗುರಿ ಮುಟ್ಟಬೇಕಾದ್ರೆ ಶರಣರ ಒಂದು ಕೆಲವು ಸೂತ್ರಗಳನ್ನು ತಿಳಿಸ್ಯಾರ. ಆ ಸೂತ್ರಗಳ ಪ್ರಕಾರ ನಾವು ಒಂದೊಂದು ಒಂದೊಂದು ಸೂತ್ರಗಳ ಪ್ರಕಾರ ನಾವು ಸಾಧಕರಾದವರು ಆ ಸೂತ್ರಗಳನ್ನು ಅನುಸರಿಸಿಕೊಂತ ಜೀವನದಲ್ಲಿ ಅವುಗಳನ್ನು ಅಳವಡಿಸಿಕೊಂತ ಸಾಗಿದ್ರೆ ಮಾತ್ರ ನಾವು ಗುರಿ ಮುಟ್ಟಕ್ಕೆ ಸಾಧ್ಯ ಐತಿ.
ಅದಕ್ಕೆ ಶರಣರವರು ಆ ರೀತಿ ಬಾಳಿದ್ರವರು. ಬಾಳಿದು ಒಂದೊಂದು ಸೂತ್ರವನ್ನು ತಾವು ಅರಗಿಸಿಕೊಂಡು ಅದರಂಗ ಪಾಲನೆ ಮಾಡಿ ಅದರ ಒಂದು ಸವಿಸುಖ ಅಥವಾ ಅಮೃತ ಆನಂದ ಪಡೆದು ಕೂಡ ಅದರ ಒಂದು ಆನಂದ ಆ ಇಂದಿನ ಪೀಳಿಗೆ ಮಾನವ ಜನ್ಮದಲ್ಲಿ ಬರ್ತಕ್ಕಂಥ ಕೆಲವು ಮುಮುಕ್ಷುಗಳು ಕೂಡ ಅದರ ಒಂದು ಪರಮಾನಂದದ ಸುಖ ಅಪೇಕ್ಷೆ ಉಳ್ಳವರು ಕೂಡ ಅದರ ಒಂದು ಸವಿಸುಖ ಕಾಣಲಿ, ಈ ಭವರೋಗದಿಂದ ಮುಕ್ತರ ಆಗಲಿ ಎಂಬ ಉದ್ದೇಶಕ್ಕಾಗಿ ಅವರು ಕೂಡ ಅವರು ತಮ್ಮಿಂದ ಒಯ್ದಿಲ್ಲ. ಅವರು ನಮಗೆ ದಾರಿ ಹರಿದು ಹೋಗ್ಯಾರ. ಅವರು ದಾರಿ ಹರಿದು ಹೋಗ್ಯಾರ ಅಂತಂದ್ರೆ ಅದು ಯಾವತ್ತಿಗೆ ಅದು ಕೆಡೋದಲ್ಲ, ಕರಗೋದಲ್ಲ, ಸುಳೋದಲ್ಲ, ಒಣಗೋದಲ್ಲ, ಯಾವುದಲ್ಲ ಅದು.
ಹೌದು ಹೌದು.
ಅದು ನಾವು ಹೆಂಗೆ ಅದನ್ನ ಬಳಸ್ತೀವಿ, ಬಳಸ್ದಂಗೆಲ್ಲ ಬೆಳೀತದೆ, ಬೆಳೆದಂಗೆಲ್ಲ ಕೂಡ ಎತ್ತರ ಎತ್ತರ ಆದದು, ಅದರ ನಿಲುವು ಅಗಮ್ಯವಾದದ್ದು.
ಹೌದು.
ಅಂಥದ್ದು ನಮಗೆ ಕರುಣಿಸಿ ಹೋಗ್ಯಾರ. ಅಂಥ ಒಂದು ಬಸವಾದಿ ಪ್ರಮಥರ ಶರಣರ ಒಂದು ಸಂತರ ಮಹಾತ್ಮರ ಒಂದು ಅಡಿದಾವರಿಗಳಿಗೆ ನಾನು ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಮರ್ಪಿಸುವೆ. ಮನುಷ್ಯ ತೊಟ್ಟ ತುದಿಗೆ ಹೋಗಬೇಕು, ಸಾಧನೆ ಮಾಡಬೇಕಾದ್ರೆ ಮಾತಿನ ಒಂದು ವಾಕ್ಚಾತುರ್ಯದಿಂದ ಏನಾದರೂ ನಾವು ತುಟ್ಟ ತುದಿಗೆ ಆ ರೀತಿ ಮಾತಾಡಬಹುದು. ಆದರೆ ನಮ್ಮ ಅಂತರಂಗದಲ್ಲಿ ನಮ್ಮ ಒಂದು ವಿಚಾರ ಮಾಡಿ ಅವಲೋಕನ ಮಾಡಿದಾಗ ಅದು ನಮಗೆ ಗೊತ್ತಾಗುತ್ತೆ. ನಾನು ಮಾತಾಡಿದಷ್ಟು ಆ ರೀತಿ ಇಲ್ಲ ಅಂತೇಳಿ ನಮ್ಮ ಮನಸ್ಸು ನಮಗೆ ಸಾಕ್ಷಿ ಹೇಳುತ್ತದೆ.
ಹೌದು.
ಮನಸ್ಸಾಕ್ಷಿ ಪ್ರಕಾರ ನಾವು ನಡಿಬೇಕಾದ್ರೆ ಮನುಷ್ಯನಿಗೆ ಒಂದು ನಿಷ್ಠೆ ಪ್ರಮುಖವಾದದ್ದು. ನಿಷ್ಠೆ ಬೇಕಾಗ್ತದೆ. ಭಕ್ತಿಗಾದರೂ ನಿಷ್ಠೆ ಬೇಕಾಗ್ತದೆ. ನೀನು ಇಷ್ಟಲಿಂಗನ ಪೂಜೆನೇ ಮಾಡು, ಗುರು ಸೇವರ ಮಾಡು, ಏನಾದರೂ ಮಾಡು, aadyatma ಸಾಧನ ಆದರೂ ಮಾಡು, ಯಾವುದೊಂದು ಕಾಯಕ ಮಾಡಿದ್ರು ಕೂಡ ನಿಷ್ಠೆಯಲ್ಲಿ ಪ್ರತಿಯೊಂದಕ್ಕೂ ಜೀವ ಕಾಳಿದ್ದಂಗೆ, ಜೀವ ಇದ್ದಂಗೆ ನಿಷ್ಠೆ ಬೇಕು.
ಬೇಕು ಬೇಕು, ನಿಷ್ಠೆ ಬೇಕು,
ಅದಕ್ಕಾಗಿ ಆ ನಿಷ್ಠೆನ ಕೆಡಿಸ್ತಕ್ಕಂಥದ್ದು ಯಾವುದಪ್ಪ ಅಂದ್ರೆ ಗರ್ವ.
ಗರ್ವ.
ಗರ್ವ. ಆ ನಿಷ್ಠೆ ಎಲ್ಲರಲ್ಲಿ ನಿಷ್ಠೆ ಇರ್ತದೆ, ಆದ್ರೆ ಏನೈತಿಲ್ಲ ಆ ಗರ್ವ ನಿಷ್ಠೆನ ಭಂಗ ಮಾಡ್ತದೆ,
ನಿಷ್ಠೆ ಇಲ್ಲದ ಭಾಳ ನಷ್ಟ ಕಾರಣ,
ನಷ್ಟ ಕಾಣಿರು ಅಂತೇಳಿ ಶರಣರು ಅನುಭವಿಗಳು ಹೇಳ್ತಾರೆ. ಆ ನಿಷ್ಠೆನ ಪ್ರತಿಯೊಬ್ಬರಲ್ಲಿ ನಿಷ್ಠೆ ಆದ್ರೆ ಏನೈತಿಲ್ಲ ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ ಒಂದೊಂದು ರೀತಿಯಾಗಿ ಅದು ಗರ್ವ ಏನ್ ಮಾಡ್ತಾ ಆ ಮನುಷ್ಯನ ಕೆಡಿಸಿ ಬಿಡುತ್ತದೆ, ಸಾಧನಕ್ಕೆ ಅಡ್ಡಿ ಆಗುತ್ತ.
ಕಾಡ್ತದೆ.
ಅದರಂತೆ ಒಂದು ಇಲ್ಲಿ ಗರ್ವದ ಬಗ್ಗೆ ಒಂದು ಹಾಡು ನೋಡ್ಬೇಕು ನಾವು. ಗರ್ವವ ತೊರಿಬೇಕು ನಾವೀಗಲೇ, ಗುರುವಣಿ ಕೇಳಬೇಕು. ಗರ್ವವ ತೊರಿಬೇಕು ನಾವೀಗಲೇ, ಗುರುವಣಿ ಕೇಳಬೇಕು ನಾವೀಗಲೇ, ಗುರುವಣಿ ಕೇಳಬೇಕು. ಗರ್ವದಿಂದಲೇ ಮೆರೆದವರೆಲ್ಲ, ಗರ್ವದಿಂದಲೇ ಮೆರೆದವರೆಲ್ಲ ನರಕದೇ ಬಿದ್ದು ನಾರುವರಲ್ಲ, ಗರ್ವವ ತೊರಿಬೇಕು, ಮಾತು ಆಡಬೇಕು, ಆ ಮಾತಲ್ಲಿ ಪ್ರೀತಿ ತುಂಬಿರಬೇಕು. ಮಾತು ಆಡಬೇಕು, ಆ ಮಾತಲ್ಲಿ ಪ್ರೀತಿ ತುಂಬಿರಬೇಕು. ಪ್ರೀತಿಯಿಲ್ಲದ ಒಣ ಮಾತನಾಡಿ, ಪ್ರೀತಿಯಿಲ್ಲದ ಒಣ ಮಾತನಾಡಿ ಸಾತ್ವಿಕ ಕೀರ್ತಿಯ ಪಡೆಯಲಾಗದು, ಗುರುವ ತೊರಿಬೇಕು. ಸಿರಿಯ ಗಳಿಸಬೇಕು, ಶರಣರ ಹಿರಿಮನಿ ಸೇರಬೇಕು. ಸಿರಿಯ ಗಳಿಸಬೇಕು, ಶರಣರ ಹಿರಿಮನಿ ಸೇರಬೇಕು. ಅರಿವಿನಿಂದಲೇ ಬಾಳನು ಗೈಯುತ್ತ, ಅರಿವಿನಿಂದಲೇ ಬಾಳನು ಗೈಯುತ್ತ ಗುರು ಹುಲ್ಲೂರೀಶನ ಚರಣದಿ ಬೆರೆಯಲು ಗರ್ವವ ತೊರಿಬೇಕು, ಗರ್ವವ ತೊರೆಬೇಕು. ನಾವೀಗಲೇ ಗುರುವಣಿ ಕೇಳಬೇಕು, ನಾವೀಗಲೇ ಗುರುವಾಣಿ ಕೇಳಬೇಕು. ನೋಡಿ, ನಾವು ಗುರುವಾಣಿ ದೀಕ್ಷೆ ಆಗಲಿ ಯಾವುದಾಗಲಿ ಈ ಒಂದು ಪಾರಮಾರ್ಥಿಕ ಒಂದು ಕ್ಷೇತ್ರದಲ್ಲಿ ನಾವು ಅದ್ಭುತವಾದ ಒಂದು ಸಾಧನ ಮಾಡಬೇಕಾದ್ರೆ, ಸಾಧನ ಮಾಡಿ ಒಂದು ಪರಮಾನಂದ ಸುಖ ಪಡಿಬೇಕಾದ್ರೆ ಗುರು ಏನು ಹೇಳ್ತಾನೆ ಇಲ್ಲಿ ಪ್ರಪ್ರಥಮದಲ್ಲಿ ಮೊದಲು ನಿನ್ನಲ್ಲಿರ್ತಕ್ಕಂಥ ದುರ್ಗುಣಗಳು, ಅಹಂಕಾರಗಳು ಇವನ್ನ ಬಿಡು ಅಂತ ಹೇಳ್ತಾನೆ ಗುರು. ಅದಕ್ಕಾಗಿ ನಾವು ಅದನ್ನ ಬಿಡಬೇಕು. ಅದನ್ನ ಬಿಟ್ಟರೆ ಮಾತ್ರ ಒಂದು ಹಿರಿದಾದ ಒಂದು ಎಲ್ಲದಕ್ಕ ಅಗಮ್ಯವಾದಂಥ ಒಂದು ಅರಮನೆ ಅಂದ್ರೆ ಅದು ಅರಿವಿನ ಪರಮಾನಂದ ಪರಮಧಾಮ ಅಂತಾರಲ್ಲ, ಅದನ್ನ ನಾವು ಸೇರಕ್ಕೆ ಸಾಧ್ಯ ಐತಿ. ಅದಕ್ಕಾಗಿ ಇದನ್ನು ಬ್ಯಾಡ, ಇದನ್ನು ತೊರಿಬೇಕಂತೇಳಿ ಅನುಭಾವಿಗಳು ಹೇಳ್ತಾರೆ. ಅದಕ್ಕಾಗಿ ಇದನ್ನ ನಾವು ತೊರೆದು ಬಿಟ್ಟರೆ ಮಾತ್ರ ನಮ್ಮಲ್ಲಿ ಬಲಿಷ್ಠವಾದ ಒಂದು ನಿಷ್ಠೆ ನೆಲೆಗೊಳ್ಳಕ್ಕೆ ಸಾಧ್ಯ ಐತಿ, ಇಲ್ಲಾಂದ್ರೆ ಇಲ್ಲ. ಅದಕ್ಕಾಗಿ ಒಬ್ಬ ಶರಣ, 12ನೇ ಶತಮಾನದ ಒಬ್ಬ ಶರಣ ಕೂಡ ಪ್ರಸಾದಿ ಲೆಂಕ ಬಂಕಣ್ಣ ಎಂಬ ಒಬ್ಬ ಕೂಡ ಆತನು ಅದ್ಭುತವಾದ ಒಬ್ಬ ಶರಣ. ಆತನ ಪೂರ್ಣ ಮಾಹಿತಿ ಕೂಡ ಸಿಕ್ಕಿಲ್ಲ. ಆದರೂ ಕೂಡ ಆತನ ಕೆಲವು 11 vachanagalu ಸಿಕ್ಕವಂತೇಳಿ ಆ ಸಂಶೋಧಕರು ಹೇಳ್ತಕ್ಕಂಥ ಮಾತು. ಮುಂದೆ ಸಿಗಬಹುದು, ಸಿಗದೆ ಇರಬಹುದು. ಆದರೂ ಕೂಡ ಅವು 11 ವಚನಗಳಿದ್ರೂ ಕೂಡ ಅದ್ಭುತವಾದ ಒಂದು ಸಾಧಕರಿಗೆ ಅಥವಾ aadyatma ಕ್ಷೇತ್ರದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಒಂದು ವಿಶೇಷವಾದ ಒಂದು ಮಾನ್ಯತೆ ಪಡೆದವು. ಅದರಲ್ಲಿ ಒಂದು ವಚನ ಇವತ್ತು ನಾವು ನೋಡ್ಬೇಕಾದ್ರೆ ಪ್ರಸಾದದ ಬಗ್ಗೆ ಬರಿತಾರೆ ಅವರು. ಅದಕ್ಕಾಗಿ ಆತಗೆ ಪ್ರಸಾದಿ ಲೆಂಕ ಬಂಕಣ್ಣ ಅಂತೇಳಿ ಆತಗೆ ಒಂದು ಬಿರುದು ಕೊಟ್ಬಿಟ್ರು ಶರಣರ ಆತಗೆ ಆ ರೀತಿ ಪ್ರೀತಿಯಿಂದ ಕರೆದಾರ ಅವರು. ಪ್ರಸಾದಿ ಲೆಂಕ ಬಂಕಣ್ಣ, ಲೆಂಕ ಅಂದ್ರೆ ವೀರ,
ವೀರ,
ವೀರ, ಬಂಕ ಅಂದ್ರೆ ಬಯಲು.
ನೋಡ್ರಿ, ಶರಣರು ಬಿರುದು ಕೊಟ್ಟರು.
ಬಯಲು ಬೆರ್ತತ್ತ. ಅರ್ಧ ಅದನ್ನ ಅರ್ಥ ಹಿಡ್ಕೊಂಡು ಬರ್ದಾರ ಅವ್ರು.
ಬರ್ದಾರ.
ಅಲ್ಲಿ ಲೆಂಕಂದ್ರ ವೀರ, ಬಂಕ ಅಂದ್ರೆ ಬಯಲು, ಬಯಲಿಗೆ ಬಂದಂತ ಹೊರಗೆ ಬಂಕದಾಗ ಹೋಗ್ರು, ಬಂಕದಾಗ ಹೋಗ್ ಅಂತಾರಲ್ಲ, ಅದ್ರಂಗೆ ಬಯಲು, ಇನ್ನೊಂದು ಅರ್ಥ ಬಯಲು ಅಂತಾರಲ್ಲ, ಅದಕ್ಕಾಗಿ ಲೆಂಕ ಬಂಕಣ್ಣ ಅಂತೇಳಿ ಶರಣ ಆತನ ಹೆಸರು ಪ್ರಸಾದಿ.
ಅಂತಾರಲ್ಲ ಅದನ್ನ.
ಪ್ರಸಾದಿ ಒಂದು ಆತನೊಂದು ಸ್ಥಳ ಕಟ್ಟದು.
ಸ್ಥಳ ಕಟ್ಟಿಂದ ಒಂದು ವಚನ ಬರ್ದಾರ ಈಗ.
ವಚನ ಬರ್ದಾರ. ಅದ್ರಾಗ ಒಂದು ನಿಷ್ಠೆಯಿಂದ ಕೊಂಬುದು ದ್ರವ್ಯದ ಪ್ರಸಾದ. ಈ ಪ್ರಸಾದ ಅಂದ್ರೆ ಏನಪ್ಪ ಅಂತಂದ್ರ, ನೀವು ಕೂಡ ಸಾಕಷ್ಟು ಅಷ್ಟವರ್ಣಗಳಲ್ಲಿ ಆ ಪ್ರಸಾದದ ಬಗ್ಗೆ, ಆ ಲಿಂಗದ ಬಗ್ಗೆ, ಗುರುವಿನ ಬಗ್ಗೆ ಎಲ್ಲ ಸಾಕಷ್ಟು ವಿವರವಾಗಿ ಹೇಳಿರಿ. ಅದು ಬಹಳ ಸಂತೋಷ. ಇಲ್ಲಿಯೂ ಕೂಡ ನಾವು ಕೂಡ ಇನ್ನಷ್ಟು ತಿಳ್ಕೊಬೇಕಪ್ಪ ಅಂದ್ರ, ಪ್ರ ಅಂದ್ರ ಪ್ರಥಮದಲ್ಲಿ ಅಂತ.
ಹೌದ್ರಿ, ಪ್ರಸಾದಕ್ಕೆ ಅದೊಂದು ಅರ್ಥ.
ಪ್ರ ಒಂದು ಪ್ರ ಅಂದ್ರ ನಮ್ಮ ಒಂದು ಅನುಭವದ ಲೆಕ್ಕದ ಪ್ರಕಾರ ಪ್ರ ಅಂದ್ರ ಪ್ರಥಮದಲ್ಲಿ ಅಂದ್ರ ಫಸ್ಟಿಗೆ, ಮೊಟ್ಟ ಮೊದಲಿಗೆ
ಅಂತ ಅಂದಂಗ.
ಮೊಟ್ಟ ಮೊದಲಿಗೆ ನಾವ್ ಏನಾಗ್ಬೇಕಂದ್ರ ಸಾದ ಆಗ್ಬೇಕಂತ ಹೇಳ್ತಾರ ಅವ್ರು. ಅದಕ್ಕೆ ಮುಂದೆ ಏನಂತೇಳಿ ಸಾದ
ಅಂತ ಪ್ರ ಮತ್ತು ಪ್ಲಸ್
ಸಾದ, ಅದಕ್ಕೆ ಪ್ರಸಾದ ಅಂತಾರೆ. ನೀನು ಪ್ರಸಾದಿ ಆಗ್ಬೇಕಾದ್ರ ನೀನು ಮೊದಲು ಸಾದ ಆಗು, ಫಸ್ಟಿಗೆ ನೀನಾಗು ಸಾದ, ಇನ್ನೊಬ್ರು ಸುದ್ದಿ ಬೇಕಾಗಿಲ್ಲ. ನಾವು ಪ್ರಸಾದ ಸಾದ ಆಗ್ಬೇಕಾದ್ರ ಈಗ ನಾವು ಹಾಡಿನಾಗ ಹೇಳಿದ್ವಲ್ಲ, ಅದು ಗರ್ವ ಬಿಡ್ಬೇಕಾಗ್ತದೆ. ಗರ್ವ ಬಿಟ್ಟಾಗ ನಾವು ಪ್ರಸಾದ ಈ ಲೆಕ್ಕಕ್ಕೆ ಒಂದು ಸಲಕಟ್ಟಿಗೆ ನಾವು ಸರಿಯಾಗಿ ತೂಕ ಬರಕ್ಕೆ ಸಾಧ್ಯ ಐತಿ. ಅದಕ್ಕಾಗಿ ಪ್ರಸಾದ ಅಂತ ಅಂತಾರಲ್ಲ, ಅದಕ್ಕಾಗಿ ನಾವು ಕೂಡ ಒಂದು ನಿಷ್ಠೆಯಿಂದ ಕೊಂಬುವುದು ದ್ರವ್ಯದ ಪ್ರಸಾದ. ಇಲ್ಲಿ ನಿಷ್ಠೆ ಬೇಕು. ನಮ್ಮಲ್ಲಿ ಗರ್ವ ಇರ್ಲಕ್ಕಪ್ಪ ಅಂದ್ರ, ಮತ್ಸರ ಇರ್ಲಕ್ಕಪ್ಪ ಅಂದ್ರ, ಹಲವಾರು ನಮ್ಮಲ್ಲಿ ದುರ್ಗುಣಗಳು ಇರ್ಲಕ್ಕಂದ್ರ ಮಾತ್ರ ನಮ್ಮಲ್ಲಿ ನಿಷ್ಠೆ ನೆಲೆಗೊಳ್ಳುತ್ತದೆ, ಇಲ್ಲ ನೆಲೆಗೊಳ್ಳಲ್ಲ. ಆ ನಿಷ್ಠೆಯಿಂದ ಕೊಂಬುದು ದ್ರವ್ಯದ ಪ್ರಸಾದ. ನಮ್ಮಲ್ಲಿರ್ತಕ್ಕಂಥ ದುರ್ಗುಣಗಳನ್ನು ಕೆಡಿಸ್ತಕ್ಕಂಥ ಒಂದು ಶಕ್ತಿ ದ್ರವ್ಯದ ಪ್ರಸಾದದಲ್ಲಿ ಐತಿ. ಅದಕ್ಕೆ ನೀನು ಒಬ್ಬ ಗುರುವಿನ ಮೇಲೆ ಅಥವಾ ಲಿಂಗದ ಮೇಲೆ ಅಥವಾ ಜಂಗಮದ ಮೇಲೆ, ಆ ಪ್ರಸಾದದ ಮೇಲೆ ಒಂದು ನಿಷ್ಠೆ ಇರಲ್ಲ ಅಂತ ಹೇಳ್ತಾರೆ ಶರಣರು. ಅದನ್ನು ಸ್ವೀಕಾರ ಮಾಡ್ಬೇಕಾದ್ರೆ ಒಂದು ನಿಷ್ಠೆ ಬೇಕಾಗ್ತದೆ.
ನಿಷ್ಠೆ ಬೇಕು.
ಆ ನಿಷ್ಠೆಯಿಂದ ಅದನ್ನ ನೀನು ಸೇವನೆ ಮಾಡಿದಪ್ಪ ಅಂದ್ರೆ ಅದು ನಿನ್ನಲ್ಲಿ ಅದ್ಭುತವಾದ ಒಂದು ಚೈತನ್ಯ ನಿನ್ನಲ್ಲಿ ಸ್ಫೂರ್ತಿ ಆಗತ್ತಾ, ಚೈತನ್ಯದ ಸ್ಫೂರ್ತಿ ಚಿಲುಮೆ ನಿನ್ನಲ್ಲಿ ಉದ್ಭವ ಆಗುತ್ತ ಎಂಬುದಕ್ಕ ಇಲ್ಲಿ ಒಂದು ಮಾತು ಹೇಳ್ತಾರೆ, ತೃಪ್ತಿಯಿಂದ ಭೋಗಿಸುವುದು ಕರುಣ ಪ್ರಸಾದ ಅಂತ. ನೋಡ್ರಿ, ಅದ್ರಾಗ ಪ್ರಸಾದದಾಗ ಒಂದಾಗಿ ಮತ್ತೊಂದು ಹೇಳ್ತಾರ, ತೃಪ್ತಿಯಿಂದ ಭೋಗಿಸುವುದು ಕರುಣ ಪ್ರಸಾದ ಅಂತ ಹೇಳ್ತಾರೆ.
ಅದ್ರ ಪ್ರಸಾದದಾಗ ಎಷ್ಟು ನಮೂನೆ?
ಅಂದ್ರೆ ತೃಪ್ತಿ ಅಂದ್ರ ಜೀವನದಲ್ಲಿ ನಮಗೆ ಬಡತನ ಬರ್ಬೋದು, ಸಿರಿತನ ಬರ್ಬೋದು, ಮತ್ತೆ ಕಷ್ಟ ಸುಖಗಳು ಏನೇನು ಬರ್ತಿರ್ತಾವ, ಮತ್ತೆ ಅವಮಾನ ಅಪಮಾನಗಳು ಕೂಡ ಬರ್ತಿರ್ತಾವ. ಅದಕ್ಕೆ ನಾವು ತಾಳ್ಮೆ ಕಳ್ಕೊಬಾರ್ದು ಅಂತ ಹೇಳಿ ನಾವು ತಿಳ್ಕೊಬೇಕಾಗ್ತಿಲ್ಲ.
ಹೌದ್ರಿ.
ಅಲ್ಲಿ ತೃಪ್ತಿ ಇರ್ಬೇಕಂತ ಮನುಷ್ಯ. ಅದಕ್ಕೆ ನೀನು ತೃಪ್ತಿ ಯಾವಾಗ ನೀನು ತಾಳ್ಮೆ ಕಳ್ಕಂಡು ಅಲ್ಲಿ ತೃಪ್ತಿ ಹೋಗ್ಬಿಡುತ್ತೆ, ಅದು ಕೂಡ ಇನ್ನೊಬ್ಬರ ಒಂದು ನಿಂದೆ ಏನು ಬರ್ತಾವಲ್ಲ ಅವಮಾನ ಅಪಮಾನಗಳು, ಅವನು ಕೂಡ ನಾವು ಸಹನೆಯಿಂದ ಸ್ವೀಕಾರ ಮಾಡಿದ್ರ ಅದು ಕೂಡ ಕರುಣ ಪ್ರಸಾದ ಅಂತ.
ಸಮಾಧಾನ ಕೆಡ್ತಿ.
ಅಂದ್ರೆ ನಿನ್ನಲ್ಲಿ ಆ ಕರುಣೆ ಗುಣ ಇದ್ರೆ ಮಾತ್ರ ತಾಳ್ಮೆ ಶಕ್ತಿ ನಿನ್ನಲ್ಲಿರ್ತ. ಅದಕ್ಕೆ ಕರುಣಾ ಪ್ರಸಾದ ಅಂತಾರ ಅವ್ರು. ಕರುಣೆ ಇರ್ಲಿ ಬಿಡಪ್ಪ, ಅದು ನಮ್ಮ ಮನುಷ್ಯ, ಇರ್ಲಿ ಬಿಡಪ್ಪ, ಅದು ನಮ್ಮ ಮಗ, ಹೆಂಗ ನಮ್ಮವ್ರು ಅಂತೇಳಿ ಯಾವ ಕರುಣೆ ತೋರ್ತೀವಲ್ಲ, ಆ ಒಂದು ಕರುಣೆ ಪ್ರಸಾದ
ಅದು ಆ ಲೆಕ್ಕಕ್ಕೆ ಬಂದಿರ್ತ.
ಆ ಲೆಕ್ಕಕ್ಕ ಮನೆಯಾಗ ಭೇದ ಅಲ್ಲ, ಹೊರಗಿನ ಸಮಾಜ ಕೂಡ ನಮಗೆ ಬೆಟ್ಟದ ಮೇಲಿಂದ ಮನೆಗೆ ಮಾಡಿ ಅಂತೇಳಿ ಅಕ್ಕಮಹಾದೇವಿ ಹೇಳಿದಂತ ಒಂದು ವಚನದಲ್ಲಿ ಸಮಾಜದಲ್ಲಿ ನಾವು ಹುಟ್ಟಿದ ಮೇಲೆ ಏನೇನು ಬರ್ತಿರ್ತಾವ ಅದನ್ನ ನಾವು ಸಹನೆಯಿಂದ ತಾಳ್ಮೆಯಿಂದ ಅದನ್ನು ಭೋಗಿಸಿ ಸ್ವೀಕಾರ ಮಾಡೋದು.
ಗುಣ.
ಆವಾಗ ನಿನಗೆ ಪ್ರಸಾದ ಅಂದ್ರೆ ಕರುಣೆ ಪ್ರಸಾದ ನಿನ್ನಲ್ಲಿ ಅದ್ಭುತವಾದ ಒಂದು ಶಕ್ತಿ ಬರ್ತಾ ಅಂತ ಹೇಳ್ತಾರೆ ಅವ್ರು. ಆಮೇಲೆ ಮತ್ತೆ ಅರಿವಿನ ಮುಖದಿಂದ ಕುರು ಹಳಿದು ಕೊಂಬುದು ಎರಡು ಅಳಿದ ಪ್ರಸಾದ ನೋಡ್ರಿ.
ನೋಡಿ, ಅದ್ರಾಗ ಎರಡು ಅಳಿದ ಪ್ರಸಾದ, ಮತ್ತೆ ಅದಕ್ಕಿಂತ ಮಿಗಿಲಾದ
ಇದು ನೋಡ್ರಿ ಹೆಂಗ್ ಹೇಳ್ತಾರೆ ನೋಡ್ರಿ. ಇವೆಲ್ಲ ಏನಾಗೈತಪ್ಪ ಅಂದ್ರೆ ಲಾಸ್ಟಿಗೆ ಇವೆಲ್ಲ ನಾವು ಸಾಧನೆ ಎದಕ್ಕೆ ಮಾಡ್ದಪ್ಪ ಅಂದ್ರೆ ನಾವು ಇಲ್ಲಿ ಎರಡಾಗಿ ಕುಂತೀವಿ, ನಾನು ಬೇರೆ ನೀನು ಬೇರೆ ಅವ್ರು ಬೇರೆ ಇವ್ರು ಬೇರೆ, ಇಲ್ಲಿ ಎರಡು ಅಂದ್ರೆ ಭಿನ್ನ ಭೇದ ಅಂತ, ಸಮಾನತೆ ಇಲ್ಲ ಇಲ್ಲಿ.
ಅಂತ ಬಂದೈತಿ, ಭಿನ್ನ ಭೇದ ಅಂತ
ಸಮಾನತೆ ಆಗ್ಬೇಕಾಯ್ತು. ನಾವು ಸಮಾನತೆದ ಒಂದು ಸಮತ್ವ ಆ ಒಂದು ಸ್ಥಳ ಕಟ್ಟಬೇಕಾಯ್ತು ನಿಮಗೆ.
ಸಾಲ್ ಕಟ್ಟಬೇಕಾಯ್ತು.
ಅದಕ್ಕಾಗಿ ನಾನು ನೀನೆಂಬ ಭೇದ ಅಥವಾ ಭಿನ್ನ ಭೇದ ಅಳಿಬೇಕಾದ್ರ ಇಲ್ಲಿ ಏನಪ್ಪ ಅಂದ್ರೆ ಅರಿವಿನ ಮುಖದಿಂದ,
ಅರಿವಿನ ಮುಖದಿಂದ ಎರಡು ಅಳಿದ ಪ್ರಸಾದ.
ನೀವು ಸುಮ್ಮನೆ ತಗೋಬೇಡ ನೀನು, ಅದು ಅವ್ರು ಕೊಟ್ಟರಂತೇಳಿ ಏನೇನು ತಗೋಬೇಡ, ಬೇಕು ಬೇಡ ತಗೋಬೇಡ. ಅರಿವು ಇದರಿಂದ ನಾನೇನು ಸಾಧನೆ ಮಾಡೋಕೆ, ಇದು ನನಗೆ ಯಾಕೆ ಕೊಡ್ತಾರೆ, ಇದರ ಅವಶ್ಯಕತೆ ಏನೈತಿ ಸ್ವಲ್ಪ ಅರಿವು ಬೇಕಾಗಿತ್ತು.
ತಿಳ್ಕೊಬೇಕಲ್ಲಿ.
ಆ ತಿಳ್ಕೊಂಡು ನೀನು ಅರಿವು, ಅದಕ್ಕೆ ಅರಿವಿನ ಮುಖದಿಂದ ಸ್ವೀಕಾರ ಮಾಡಿದಂದ್ರ ಕುರು ಹಳಿದು ಕೊಂಬುದು ಎರಡು ಹಳಿದ ಪ್ರಸಾದ ಅಂತ. ಯಾವುದೊಂದು ಸಾಧನೆ ಮಾಡಕ್ಕೆ ಲಿಂಗ ಆಗಿರ್ಬೋದು, ಇನ್ನೊಂದು ಯಾವುದೇ ಆಗಿರ್ಬೋದು, ದೇವರಾಗಿರ್ಬೋದು, ಯಾವುದೋ ಒಂದು ಮೂರ್ತಿ ಆಗಿರ್ಬೋದು, ನಾವಲ್ಲಿ ಪೂಜೆ ಪುನಸ್ಕಾರ ಮಾಡ್ಬೇಕು, ಮಾಡೋದು ತಪ್ಪಂತಲ್ಲ, ಅದನ್ನ ಏಕಾದನ್ನ ಮಾಡ್ಕೊಂತ ಕುಂದ್ರಬಾರ್ದು.
ಅದು ಹೋಗ್ಬೇಕದು. ಮುಂದೆ
ಕುರುವನ ಪೂಜಿಸಿ ಕುರಿಗಳಾಗಬಾರ್ದು ಅಂತ ಹೇಳ್ತಾರೆ, ಕುರುವ ಪೂಜಿಸಿ ಕುರುವನ ಎಳಿಬೇಕಂತ ಹೇಳ್ತಾರೆ. ಮತ್ತೆ ಲಾಸ್ಟ್ ಹೇಳ್ತಾರೆ ಕುರುವನ್ ತ್ಯಾಗ ಮಾಡಿಲ್ಲ ಅವರು. ಕುರುವ ಪೂಜಿಸಿ ಪೂಜಿಸಿ ಕುರಿ ಆಗ್ಬೇಡ, ಕುರುವ ಪೂಜಿಸಿ ಪೂಜಿಸಿ ಕುರುವ ನಳಿ ಅಂತ ಹೇಳ್ತಾರೆ, ಕುರುವಿಲ್ದಂಗ ಆಗ ಅಂತ ಹೇಳ್ತಾರೆ. ಅಂದ್ರೆ ಬಯಲು ಸ್ವರೂಪ ನೀನು ಆಗ್ಬೇಕಾದ್ರ ಅಲ್ಲಿ ಎರಡು ಅಳಿದ ಪ್ರಸಾದಪ್ಪ ಅಂದ್ರೆ ಅಂತಾರ ಭಿನ್ನ ಭೇದ ನಿನ್ನಲ್ಲಿ ಇಲ್ದಂಗ ಆಗತ್ತ ನೋಡ್ರಿ.
ಅಂತ
ಅವ್ರು ಬೇರೆ ಅಲ್ಲ, ಇವ್ರು ಬೇರೆ ಇಲ್ಲ, ಯಾರೇ ಬರಲಿ ಅಲ್ಲಿ ಸಮಭಾವ ಬರ್ತಾ, ಅದು ನಿನ್ನಲ್ಲಿ ಕರುಣ ಪ್ರಸಾದ, ದಿವ್ಯ ಪ್ರಸಾದ ಇವೆಲ್ಲ ಬರ್ತಾವಲ್ಲ. ಅವಾಗ ಎರಡು ಅಳಿದ ಪ್ರಸಾದ ನಿನ್ನಲ್ಲಿ ಭಿನ್ನ ಭೇದ ಇಲ್ಲ, ನಾನು ಎಂಬುದಿಲ್ಲ, ನೀನು ಎಂಬುದಿಲ್ಲ, ಆ ಭಗವಂತನ ಸ್ವರೂಪ ನೀನಾಗಿರ್ತದಲ್ಲ, ಅವಾಗ ಅಲ್ಲಿ ಕುರುಸತಿ ಬೇಕಾಗಿಲ್ಲ ನಿನಗೆ.
ಇಲ್ಲ ಅಂತ. ಬೇಕಾಗಿಲ್ಲ.
ಕುರುವನ್ನು ಅಳು ನಿಂತು ಬಿಟ್ಟಿದ್ ನೀನು, ಎರಡಕ್ಕೆ ಮೀರಿ ನಿಂತ ನೀನು.
ಅದಕ್ಕೆಲ್ಲ
ಅದಕ್ಕಾಗಿ ಹೇ ಪರದ ಒಂದು ಎರಡು ಅಳಿದ ಪ್ರಸಾದ. ಅವಾಗ ಆ ಪ್ರಸಾದ ಮಹಾಪ್ರಸಾದವಾಗಲಾಗಿ ವರ್ಷ ವರ್ಷಕ್ಕೆ ಇದರೆಡೆಗಟ್ಟಂತೆ ಉರಿ ಉರಿಯೆಡೆ ಸುಡಲಿಲ್ಲದ ತೆರನಂತೆ ಮುಖರ ಮುಖರಕ್ಕೆ ಕಳೆ ಬೆಳಗೊಡ ಗೂಡಿದಂತೆ ಇಂತಿ ಪ್ರಸಾದ ಅಂಗವಾದ ನಿರಂಗಿಯ ತೆರ ದಹನ ಚಂಡ ಲಿಂಗೇಶ್ವರ ಅಂಗವಾದವರ ಸಂಘ ಅಂತ ಕಸಿ. ಇಲ್ಲಿ ಏನಪ್ಪ ಅಂದ್ರ ನೀನು ಇಲ್ಲ ನಾನು ಇಲ್ಲ, ಮುಖ ಅಂದ್ರೆ ಕನ್ನಡಿ, ಕನ್ನಡಿನ ಕನ್ನಡಿಗೆ ಕನ್ನಡಿ ಅವಶ್ಯ ಬೇಕಾಗಿಲ್ಲ. ದೇವ್ರು ನೋಡ್ತಕ್ಕಂಥ ನೀನೇ ದೇವರಾದಾಗ ನೀನು ದೇವ್ರು ನೋಡ್ತಕ್ಕಂಥ ಅವಶ್ಯ ನಿನಗೆ ಬೇಕಾಗಿಲ್ಲ.
ಲಿಂಗ ನೀನು ಲಿಂಗ ನೋಡ್ತಕ್ಕಂಥ ಅವಶ್ಯಕತೆ ನೀನು ಬೇಕಾಗಿಲ್ಲ. ಗುರು ನೀನಾಗಿಂದ ನೀನು ಗುರು ಮತ್ತೆ ಅದನ್ನು ಹುಡ್ಕೋದು ಬೇಕಾಗಿಲ್ಲ. ಮುಕ್ತನ ನೀನಾಗಿಂದ ಮುಕ್ತಿ ಪಡೆ ಮತ್ತೆ ಮುಕ್ತಿಗಾಗಿ ನೀನು ತಿರುಗಾಡೋದು ಬೇಕಾಗಿಲ್ಲ.
ನೀನೇ ಮುಕ್ತ ಇದ್ದೀ.
ಏನಾಗಬೇಕಾಯ್ತು ಅದು ನೀನು ಆಗ್ಬಿಟ್ಟಿದ್ದಿ, ಮತ್ತೆ ಅದ್ರಕ್ಕೆ ಅವಶ್ಯಕತೆ ಇಲ್ಲ.
ನೀನು ಆಗ್ಬೇಕು.
ಅದಕ್ಕಾಗಿ ಈ ಪ್ರಸಾದ ನೀನು ಈ ಥರ ನೀನು ತಗೋಬೇಕು. ಅಂದ್ರೆ ಎಲ್ಲ ದಹನ ಅಂದ್ರೆ ನಾಶ ಆಗ್ಬೇಕು.
ಆದರೆ
ಏನಾದ್ರು ಎಲ್ಲ ಸ್ವಲ್ಪ ಏನಾದ್ರು ಲೋಪದೋಷಗಳಿದ್ರು ಕೂಡ ಅವು ಕೂಡ ಎಲ್ಲವಷ್ಟು ಸುಟ್ಟು ಉರಿದು ಉಳಿದದ್ದು ಏನಪ್ಪ ಅಂದ್ರೆ ಚಂಡಿಕೇಶ್ವರ ಅಂದ್ರೆ ಎಲ್ಲ ಒಂದು ಪ್ರಪಂಚದ ಒಂದು ವ್ಯಾಮೋಹ ಆಗಿರ್ಬೋದು, ಪ್ರಪಂಚದ ಒಂದು ಗೊಂದಲಗಳನ್ನು ಮೆಟ್ಟಿ ನಿನ್ನಷ್ಟಕ್ಕೆ ನೀನು ದಿಟ್ಟ ವಸ್ತು ನೀನಾಗಿರ್ತಲ್ಲ, ಅವಾಗ ನೀನು ಎರಡು ಹೇಳಿದ ವಸ್ತು ನಿಜವಾದ ಮಹಾಪ್ರಸಾದ. ಲಿಂಗವೇ ನೀನಾಗಿರ್ತಿದೆ, ಗುರುವೇ ನೀನಾಗಿರ್ತಿದೆ, ಜಂಗಮ ನೀನಾಗಿರ್ತಿದೆ. ಇವೆಲ್ಲ ಯಾಕೆ ಬೇಕಾಗಿತ್ತಪ್ಪ ಅಂದ್ರೆ ಗುರುಲಿಂಗ ಜಂಗಮನ ಮೀರಿದ ವಸ್ತು ನೀನಾಗಬೇಕೈತಲ್ಲ, ಅದು ಬಯಲು ಸ್ವರೂಪ ನೀನು.
ಹ್ಞೂ
ಗುರುಲಿಂಗ ಜಂಗಮನಿಗೆ ಮೀರಿದ ವಸ್ತು ಯಾರಪ್ಪ ಅಂದ್ರೆ ನೀನು, ಬಯಲು ಸ್ವರೂಪ.
ಅದ ಹೌದು.
ಅದಕ್ಕೆ ನಿರಂಗ ಸಂಘ ಅಂತ ಹೇಳ್ತಾರೆ ಅವ್ರು. ಅದು ಅಂಗ ನಿರಂಗ, ಅದು ಕಾಯಲ್ಲ ನಿಷ್ಕಾಯ, ಮಾತಿಲ್ಲ ಮೌನ, ಮೌನಾತೀತ ಅಂತ ಹೇಳ್ತಾರೆ ಅವ್ರು.
ಹೌದು,
ಮಾತು ಮನಗಳಿಂದ ಹತ್ತತ್ತ ಮೀರಿದ ಬಲ್ಲವರು ಆಡ್ತಾರ.
ಅಂತ ಅಂತಾರಲ್ರಿ
ನಿಜಗುಣ ಶಿವಗಳು ಕೂಡ ಒಂದು ಒಂದು ಮಂಗಳಾರತಿಯಾಗಿ ಬರ್ದಾರ ಅವರು.
ನೋಡಪ್ಪ.
ಆ ವಸ್ತು ನೀನಾಗಬೇಕಾದ್ರೆ ಇವೆಲ್ಲ ನಿಷ್ಠೆ. ಇದಕ್ಕೆ ಅಂದ್ರೆ ನಮಗೆ ಬೇಕಾದದ್ದು ನಿಷ್ಠೆ ಅಂತೇಳಿ ನಮ್ಮಲ್ಲಿ ನಿಷ್ಠೆ ಕೂಡ ಬಲಿಲೆಂಬಲಿಗೆ ಹೇಳುತ್ತಾ ಈ ಕಾರ್ಯಕ್ರಮಕ್ಕೆ ನಾನು ಮಂಗಲ ಕೊಡ್ತೇನೆ. ತಮ್ಮೆಲ್ಲರಿಗೆ ಶರಣು ಶರಣಾರ್ಥಿಗಳು.
ಒಂದು ಶರಣರ ಒಂದು ಮಾತು ಹೇಳ್ತಾರ, ವಿದ್ಯೆ ಕಲಿತೊಡಿ ಇಲ್ಲ, ಬುದ್ಧಿ ಕಲಿತೊಡಿ ಇಲ್ಲ, ಉದ್ಯೋಗ ಮಾಡಿದೊಡಿಲ್ಲ, ಗುರುಮುಖದಿಂದ ಅಲ್ಲದಿಲ್ಲ ಸರ್ವಜ್ಞ ಅಂತ.
ಹೌದು, ಶಭಾಷ್.
ನೋಡ್ರಿ, ಬೇಕಾದಂಗೆ ವಿದ್ಯೆ ಓದಿರ್ಬೇಕು. ಈಗಿನ ಕಾಲದಾಗ ವಿದ್ಯೆ ಕಲ್ತರ ಸಲುವಾಗಿ ದೇಶ ಹಾಳಾಗೈತೆ ಅಂತ.
ಹೌದು, ಕರೆಕ್ಟ್.
ವಿದ್ಯೆ ಕಲಿ ಆದ್ರೆ ಸಣ್ಣ ತಪ್ಪಾಡಿತಾ ದುಡ್ಕೊಂಡು ದುಡ್ಕೊಂಡ್ ಆರಾಮಿದ್ದಾರೆ.
ಹೌದು.
ವಿದ್ಯೆ ಕಲ್ತ್ರೆ ಬರೋದಲ್ಲ, ಬುದ್ಧಿ ಕಲ್ತ್ರೆ ಬರೋದಲ್ಲ.
ಹೌದೌದು.
ಯಾಕೆ ಬರೋದಲ್ಲ ಅಂದ್ರೆ ಬುದ್ಧಿ ಇರಿದೆಂದು ಇಕ್ಕಿಗ್ಗಿ ನಡಿಬೇಡ, ಕರ್ಮ ತಾ ಗುದ್ದಿ ಕೊಲ್ಲುವುದು ಸರ್ವಜ್ಞ ಅಂತ.
ಹೌದು,
ಅದರಂತೆ ವಿದ್ಯೆ ಕಲಿತಿರಲಿಲ್ಲ, ಬುದ್ಧಿ ಕಲಿತಿರಲಿಲ್ಲ, ಉದ್ಯೋಗ ಮಾಡಿದಡಿಲ್ಲ ಅಂದ್ರೆ ಅಜ್ಞಾನದಾಗ ತನ್ನ ತಾನು ಮರೆತು ಮಾಡಿದ್ರೆ ಎಷ್ಟು ಮಾಡಿದ್ರೆ ಅಟೈತಿ.
ಉಪಯೋಗ ಇಲ್ಲ.
ಅದು ಗುರುಮುಖದಿಂದ ಅಲ್ಲದಿಲ್ಲ ಸರ್ವಜ್ಞ ಅಂತಂದ್ರೆ, ಗುರುಮುಖದಿಂದ ಅಂದ್ರೆ ಅರಿವು ಮುಖಾಂತರ ನಿನ್ನ ಬದುಕು ಚಾಲು ಆಗ್ಬೇಕು, ನಡಿಬೇಕು. ಅದೇ ನಿಜವಾದ ಅರಿವು, ಅದೇ ನಿಜವಾದ ನೀನು, ಅದೇ ನಿಜವಾದ ಗುರು.
ಹೌದು.
ನೀನೇ ಗುರು ಆಗ್ಬೇಕಂತ. ಅವಾಗ ವಿಶೇಷವಾಗಿ ನಾವು ಸಂಸಾರ ಜೀವನದಲ್ಲಿ ಚೆನ್ನಾಗಿ ಬದುಕಕ್ಕೆ ಬರ್ತೈತೆ ಅಂತ. ಅದರಂತೆ ಇವತ್ತಿಗೆ ನಮ್ಮ ನಿಮ್ಮೆಲ್ಲರಿಗೆ ಶರಣರ ವಿಚಾರ ಹೇಳಿದರು ಪ್ರಸಾದದ ಬಗ್ಗೆ. ಪ್ರಸಾದದಾಗ ಜಗ್ಗಿದೆವು 3-4 ನಮೂನಿ ಶರಣರದ ವಿಚಾರ ಬಿಡಿಸ್ಕೊಟ್ರು. ಮತ್ತು ಈ ಕಾರ್ಯಕ್ರಮ ಮುಂದಿನ ವಿಡಿಯೋದಲ್ಲಿ ನಾವು ನೀವು ಭೇಟಿ ಅಂತೇಳಿ ಈ ಕಾರ್ಯಕ್ರಮ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ಈ ಕಾರ್ಯಕ್ರಮ ಮುಗಿಸೋಣ. ಎಲ್ಲರಿಗೂ
ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು.
ಶರಣು ಶರಣಾರ್ಥಿಗಳು.